ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಿನ್ನೆ ಒಂದು ವೀಡಿಯೋನ ತಿಳಿಸ್ಕೊಟ್ಟಿದ್ದೆ. ಏನಪ್ಪ ಅಂತಂದರೆ ಜೋಡಿ ಟಾಸ್ಕ್ ಅಂತಂದ್ಬಿಟ್ಟು ಬರೀ ಜೋಡಿನ ಆಯ್ಕೆ ಮಾಡೋದೊಂದು ನಿನ್ನೆ ಒಂದು ಪ್ರೋ ಇದು ಬಿಟ್ಟಿದ್ರು, ಪ್ರೋಮೋ ಬಿಟ್ಟಿದ್ರು, ಮತ್ತು ನೈಟ್ ಎಪಿಸೋಡ್ ಕೂಡ ಆಯಿತು. ಇವತ್ತು ಏನು ಪ್ರೋಮೋಪ ಅಂತಂದರೆ ಆ ಜೋಡಿ ಟಾಸ್ಕ್ ಏನಿದೆ ಅಲ್ವಾ, ಅದನ್ನು ಆಟ ಆಡೋದು ಶುರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದು ಯಾವ ರೀತಿ ಆಟಪ್ಪ ಅಂತಂದರೆ ಬಾಲನ್ನು ಎತ್ಕೊಂಡು ಬರೋದು. ಅಂದರೆ ಜೋಡಿ ಟಾಸ್ಕ್ ಆಗಿರೋದ್ರಿಂದ ಎರಡು ಇಬ್ಬರು ಕಾಲಿಗೆ ಒಂದು ಸೇರಿ ಹಗ್ಗನ ಕಟ್ಕೊಂಡ್ಬಿಟ್ಟು ಆ ಒಂದು ಬಾಲನ್ನು ತೊಗೊಂಬರೋದು. ನೋಡ್ತಾ ಇರ್ಬೋದು ಈ ರೀತಿ ಬಾಲು ಸ್ವಲ್ಪನೇ ಹಾಕಿರ್ತಾರೆ, ಎಲ್ಲರಿಗೂ ಸಿಗೋದಿಲ್ಲ. ಎಲ್ಲರೂ ಸ್ವಲ್ಪ ಕಷ್ಟಪಟ್ಟು ಬಾಲನ್ನು ತೊಗೋಬೇಕಾಗುತ್ತೆ. ಯಾಕಂತಂದರೆ ನಾನು ವಿನ್ ಆಗಬೇಕು, ನಾನು ವಿನ್ ಆಗಬೇಕು ಅನ್ನೋದೊಂದು ಇರುತ್ತೆ ಅಲ್ವಾ, ಆ ರೀತಿ. ಅದರಲ್ಲಿ ವಿನ್ ಯಾ ಯಾರಿಗೆ ಬಾಲ್ ಸಿಕ್ಕಿರುತ್ತೋ ಬೇರೆಯವ್ರು ಕೂಡ ಸಿಕ್ಕಿರ ಸಿಕ್ಕಿರೋದಿಲ್ಲಲ್ವ, ಅವರು ಸ್ವಲ್ಪ ಬಾಲನ್ನು ಎಸೆಯೋದಂಥದ್ದು. ಅಂದರೆ ಇಲ್ಲಿ ಸೇಫ್ಟಿಯಾಗಿ ಬಾಲನ್ನು ತೊಗೊಂಬರ ತೊಗೊಂಬರ್ಬೇಕಾಗುತ್ತೆ. ಅವರ ಒಂದು ಸೇಫ್ಟಿ ಮುಖ್ಯ ಆಗುತ್ತೆ ಸ್ನೇಹಿತರೆ. ಗೆಲ್ಲುವು ಗೆಲುವು ಮುಖ್ಯ ಅಂದಮೇಲೆ ಬಾಲು ಸೇಫ್ಟಿಯಾಗಿ ನೋಡ್ಕೊಂಬರ್ಬೇಕಾಗತ್ತೆ. ಬಾಲು ಯಾರಿಗೆ ಸಿಗೋದಿಲ್ಲ ಅವರು ಸ್ವಲ್ಪ ಫಾಸ್ಟಾಗಿ ಬಂದು ಸಿಕ್ಕಿರುವಂಥ ಒಂದು ಏನು ಬಾಲ್ ಸಿಕ್ಕಿರುತ್ತೆ ಅಲ್ವಾ, ಅವ್ರ ಅವ್ರ ಬಾಲನ್ನು ಎಸೆಯುವಂಥದ್ದು. ಅಂದರೆ ಸ್ವಿಮ್ಮಿಂಗ್ ಪೂಲಿಗೆ ಹಾಕುವಂಥದ್ದು, ಇಲ್ಲಾಂದರೆ ಅವ್ರ ಬಾಲನ್ನು ಕಿತ್ಕೊಳ್ಳುವಂಥದ್ದು, ಆ ರೀತಿ ಕೂಡ ಇರುತ್ತೆ ಟಾಸ್ಕಲ್ಲಿ. ಅದನ್ನು ನಾವು ಸಿಕ್ಕಿರುವಂಥ ಬಾಲನ್ನು ನೀಟಾಗಿ ತೊಗೊಂಬಂದು ಒಂದು ಪುಟ್ಟಿ ಒಳಗಡೆ ಹಾಕಬೇಕಾಗತ್ತೆ. ಆ ಪುಟ್ಟಿ ಒಳಗಡೆ ಹಾಕೋದ್ರೊಳಗಡೆ ಬೇರೆ ಕೈ ಸಿಗ್ಲಾರ್ದಂಗೆ ನೋಡಿಕೊಂಡು ಇವ್ರು ಟಾಸ್ಕನ್ನು ಆಡಬೇಕಾಗತ್ತೆ. ಅದೇ ರೀತಿ ಮಾಳು ಮತ್ತು ರಕ್ಷಿತಾ ತುಂಬ ಚೆನ್ನಾಗಿ ಆಟ ಆಡಿದರು. ಫಸ್ಟ್ ರೌಂಡಲ್ಲಿ ಎರಡು ಬಾಲನ್ನು ತೊಗೊಂಬಂದು ಹಾಕಿದರು. ಮತ್ತು ಗಿಲ್ಲಿ ಕಾವ್ಯ ಕೂಡ ಒಂದು ಬಾಲನ್ನು ಸಿಗುತ್ತೆ. ತಿರ್ಗಾ ಮತ್ತು ಅಶ್ವಿನಿ ರಘು ಅವರು ಬಾಲ್ ಸಿಗೋದಿಲ್ಲ, ಸ್ಪಂದು ಕೂಡ ಬಾಲ್ ಸಿಗೋದಿಲ್ಲ ಸ್ನೇಹಿತರೆ. ಅದೇ ರೀತಿ ಸೆಕೆಂಡ್ ರೌಂಡ್ ಕೂಡ ಅಕ್ಷ ರಕ್ಷಿತಾಗೂ ಮತ್ತು ಮಾಳುಗೂ ಒಂದು ಬಾಲ್ ಸಿಗುತ್ತೆ ಸೆಕೆಂಡ್ ರೌಂಡಲ್ಲಿ. ಮತ್ತು ಸೆಕೆಂಡ್ ರೌಂಡಲ್ಲಿ ಗಿಲ್ಲಿಗೂ ಮತ್ತು ಕಾವ್ಯಗೂ ಎರಡು ಬಾಲ್ ಸಿಗುತ್ತೆ. ಆ ರೀತಿ ಆಗುವಂಥದ್ದು ಸ್ನೇಹಿತರೆ. ಇಲ್ಲಿ ಎರಡು ಜೋಡಿ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಸ ಸ್ಪಂದು ಮೇಲೆ ಬಿದ್ದು ಬಿದ್ದಿದ್ದಾರೆ. ಬಿದ್ದಿದ ತಕ್ಷಣ ಅವ್ರಿಗೆ ಕಾಲು ಸ್ವಲ್ಪ ಪೆಟ್ಟಾಗಿ ಸ್ವಲ್ಪ ಆಟನೇ ನಿಲ್ಲಿಸಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲೇ ಐದು ಬಾಲನ್ನು ಹಾಕಿದರೆ ಐದು ಬಾಲು ಯಾರಿಗೆ ಸೇರುತ್ತೋ ಯಾರಿಗೆ ಬಿಡುತ್ತೋ ಗೊತ್ತಿಲ್ಲ. ಆ ರೀತಿ ಐದು ಬಾಲನ್ನು ನಮಗೆ ಬೇಕು ನಿಮಗೆ ಬೇಕು. ಇಲ್ಲಿ ನೋಡ್ತಾ ಇರ್ಬೋದು ಜೋಡಿ ಅಂತಂದ್ಬಿಟ್ಟು ಈ ರೀತಿ ಕಾಲಿಗೆ ಹಗ್ಗ ಕಟ್ಕೊಬೇಕಾಗತ್ತೆ. ಕಟ್ಕೊಂಡ್ಬಿಟ್ಟು ಟಾಸ್ಕನ್ನು ಆಡುವಂಥದ್ದು. ಆದರೆ ಈ ಒಂದು ಟಾಸ್ಕಲ್ಲಿ ಅತಿ ಹೆಚ್ಚು ಪಾಯಿಂಟ್ ತೊಗೊಂಡಿರೋದು ರಕ್ಷಿತಾ ಮಾಳು ಅವರು ಅಂತ ಹೇಳ್ಬೋದು ಸ್ನೇಹಿತರೆ. ಥರ್ಡ್ ರೌಂಡಲ್ಲಿ ಯಾರಪ್ಪ ಅಂತಂದರೆ ರಕ್ಷಿತಾ ಮತ್ತು ಮಾಳು ಮತ್ತೆ ಒಂದು ಬಾಲ್ ತೊಗೊಂಬಂದಿರೋದನ್ನು ಗಮನಿಸಿದ್ದೀನಿ. ಬಟ್ ನೋಡಬೇಕಾಗುತ್ತೆ ಯಾರು ಅತಿ ಹೆಚ್ಚು ಬಾಲನ್ನು ತೊಗೊಂಬಂದಿದ್ದಾರೆ ಅಂತಂದ್ಬಿಟ್ಟು ಎಪಿಸೋಡ್ ನೋಡಿದರೆ ಗೊತ್ತಾಗುತ್ತೆ. ನೋಡೋಣ ಸ್ನೇಹಿತರೆ, ಯಾರಿಗೆಲ್ಲ ಈ ಒಂದು ಪಾಯಿಂಟ್ಸ್ ಜಾಸ್ತಿ ಹೋಗುತ್ತೆ ಅಂತಂದ್ಬಿಟ್ಟು. ಇಲ್ಲಿ ರಕ್ಷಿತಾ ರಾಶಿ ರಕ್ಷಿತಾ ಮಾಳು ವಿನ್ ಆದರೆ ಓಕೆ. ಇಲ್ಲಿ ರಾಶಿ ಮತ್ತು ಸೂರಜು ನಾವು ಗೆಲ್ಲಿಲ್ಲ ಅಂದರೆ ಪರವಾಗಿಲ್ಲ, ಗಿಲ್ಲಿ ಮತ್ತು ಕಾವ್ಯ ಗೆಲ್ಲಿಸ್ಬಾರ್ದು ಅನ್ನೋ ಒಂದು ಮೈಂಡ್ ಸೆಟ್ ಇದೆ. ಆದರೆ ಕಾವ್ಯ ಮತ್ತು ಗಿಲ್ಲಿ ಏನು ಮಾತಾಡ್ಕೊತಪ್ಪ ಅಂತಂದರೆ, ಇಲ್ಲಿ ನಾವು ಗೆದ್ಬಿಟ್ಟು ರಾಶಿಕನು ಸೂರಜ್ಗೂ ಗೆಲ್ ಗೆಲ್ಲಿಸಬಾರ್ದು ಅಂತ, ಹೊರಗೆ ಹಾಕಬೇಕು ಅಂತ ಕಾವ್ಯ ಒಳ್ಳೆ ರೀತಿಲಿ ಯೋಚನೆ ಮಾಡಿದ್ದಾರೆ ಅಂತ ಹೇಳ್ಬೋದು. ನಾವು ಗೆದ್ದುಬಿಟ್ಟು ರಾಶಿಕರಿಗೆ ಅಂದರೆ ಬೇರೆ ಒಂದು ಜೋಡಿಗೆ ಗೆಲ್ಲೋದಕ್ಕೆ ಬಿಡಬಾರ್ದು, ನಾವು ಗೆಲ್ಲಬೇಕು ಅನ್ನೋ ಒಂದು ಕಾವ್ಯ ಒಂದು. ಇಲ್ಲಿ ರಾಶಿಕ ಏನಪ್ಪ ಅಂತಂದರೆ ನಾವು ಗೆದ್ದಿಲ್ಲ ಅಂದ್ರೂ ಪರವಾಗಿಲ್ಲ, ಬೇರೆ ಜೋಡಿಗೆ ಬಿಟ್ಕೊಡ್ಬಾರ್ದು, ಅದು ಅವರ ಗಿಲ್ಲಿಗೂ ಮತ್ತು ಕಾವ್ಯಗೂ ಬಿಟ್ಕೊಡ್ಬಾರ್ದು ಅಂತ ಮೈಂಡು, ರಾಶಿಕ ಮೈಂಡ್ ಇರುವಂಥದ್ದು ಸ್ನೇಹಿತರೆ. ನೋಡೋಣ ಯಾರ್ದು ರಾಂಗು ಯಾರ್ದು ತಪ್ಪು. ಮತ್ತು ಸೂರಜ್ ಕೂಡ ಶರ್ಟ್ ಒಳಗಡೆ ಬಾಲ್ ಹಾಕ್ಕೊಂತಾರೆ, ಯಾಕಂದರೆ ಸೇಫ್ಟಿಯಾಗಿ ಬಾಲನ್ನು ತೊಗೊಂಬಂದು ಹಾಕಬೇಕಾಗುತ್ತೆ, ಅದಕ್ಕೋಸ್ಕರ ಹಾಕ್ತಿದ್ರೆ ಅದು ರಾಂಗೋ ರೈಟಾಗಿ ಗೊತ್ತಿಲ್ಲ. ನೋಡ್ತಾ ಇರ್ಬೋದು ಇಲ್ಲಿ ಹೊಟ್ಟೆ ಒಳಗಡೆ ಬಾಲನ್ನು ಹಾಕ್ಕೊಂಡಿದ್ದಾರೆ. ಮತ್ತು ರಾಶಿ ಕೂಡ ಬೀಳ್ತಾರೆ. ಗಿಲ್ಲಿ ಗಿಲ್ಲಿ ಬಂದ್ಬಿಟ್ಟು ರಾಶಿ ಕಾಲನ್ನ ಹೇಳ್ಕೊಂಡಿದ್ದಾರೆ. ಕಾವ್ಯ ಬೈತಾಳ, ಆ ರೀತಿ ಎಳಿಬೇಡ ಗಿಲ್ಲಿ, ಆ ರೀತಿ ತಪ್ಪಾಗುತ್ತೆ ಅಂತ ಹೇಳ್ತಾರೆ. ಆದರೂ ಕೂಡ ಗಿಲ್ಲಿ ಮಾಡಿದ್ದು ತಪ್ಪು, ಗಿಲ್ಲಿ ಮಾಡಿದ್ದು ತಪ್ಪು ಅಂತಲೇ ಹೇಳ್ಬೋದು. ಯಾಕಂತಂದರೆ ಆ ರೀತಿ ಬರುವಾಗ ಫುಲ್ಲು ಏನಾದರೂ ಅವ್ರಿಗೆ ರಾಶಿಕಾ ಅವರು ಅವ್ರಿಗೆ ಏನಾದರೂ ಎಫೆಕ್ಟ್ ಆದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಆ ರೀತಿ ಎಳಿಬಾರ್ದು ಕಾಲೆಲ್ಲ ಅಂತ ಹೇಳ್ಬೋದು. ಆದರೆ ಅವ್ರು ಗೆಲ್ಲೋದಕ್ಕೋಸ್ಕರ ಆ ರೀತಿ ಗಿಲ್ಲಿ ಮಾಡಿರೋವಂಥದ್ದು ಸ್ನೇಹಿತರೆ. ನೋಡೋಣ ಯಾವ ಯಾವ ರೀತಿ ಬರುತ್ತೆ ಎಪಿಸೋಡ್.